ರಾಜ್ಯ ಸರ್ಕಾರ ಅನುದಾನ ಹಂಚಿಕೆಯ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ ಎಂದು ವಿಪಕ್ಷ ನಾಯಕ ಆರ್. ಅಶೋಕ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸೋಮವಾರ ರಾತ್ರಿ ಬೆಳಗಾವಿಯಲ್ಲಿ ಕೋರ್ ಕಮಿಟಿ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಅನುದಾನದ ನೀಡ್ತಾ ಇರುವ ಸರ್ಕಾರ ಬಿಜೆಪಿ ಶಾಸಕರಿಗೆ ನೀಡ್ತಾ ಇಲ್ಲ. ಅಧಿವೇಶನದ ಮೊದಲ ದಿನ ಬಿಜೆಪಿ ಶಾಸಕಾಂಗ ಸಭೆ ಕರೆಯುವುದು ವಾಡಿಕೆ, ಆದ್ದರಿಂದ ಶಾಸಕಾಂಗ ಸಭೆ ಕರೆದಿದ್ದೇವೆ ಎಂದರು.
ವಿಧಾನಸಭೆ ಮೊದಲ ಅಧಿವೇಶನದಲ್ಲಿ ನಾರ್ಮಲಿ ನಮ್ಮ ಶಾಸಕಾಂಗದ ಸಭೆ ಕರೆಯುವಂಥದ್ದು ಪದ್ಧತಿ. ಯಾಕೆಂದರೆ ವಿಧಾನಸಭೆಯಲ್ಲಿ ಏನು ಚರ್ಚೆ ಮಾಡಬೇಕು, ವಿಧಾನ ಪರಿಷತ್ತಲ್ಲಿ ಏನು ಚರ್ಚೆ ಮಾಡಬೇಕು, ಇದ್ರ ಬಗ್ಗೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಬೇಕಾಯಿತು. ಅದಕ್ಕೋಸ್ಕರ ಇತ್ತು ಸುಮಾರು ಒಂದು ಗಂಟೆಗಳು ಹೆಚ್ಚು ಕಾಲ ಎಲ್ಲ ಶಾಸಕರ ಅಭಿಪ್ರಾಯನ ತೆಗೆದುಕೊಂಡ್ರಿ. ಅದರಲ್ಲಿ ಹೆಚ್ಚಿನ ಶಾಸಕರು ಅನುದಾನದ ತಾರತಮ್ಯ ಆಗ್ತಾ ಇದೆ, ಕಾಂಗ್ರೆಸ್ ಶಾಸಕರಿಗೆ ಕೊಡ್ತಾನೇ ಇಲ್ಲ, ನಮ್ಮ ಶಾ ನಮ್ಮ ಎಮ್ ಎಲ್ ಎಗಳಿಗೂ ಕೂಡ ಅನುದಾನ ಕೊಡದೆ ರಸ್ತೆಗಳು ಹಾಳಾಗಿದೆ, ಆಸ್ಪತ್ರೆಗಳು ಔಷಧಿಗಳಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಫ್ಲಡ್ ಆಗಿದೆ, ಹಣ ಬಿಡುಗಡೆ ಮಾಡಿಲ್ಲ. ಇದನ್ನು ಹೆಚ್ಚು ಚರ್ಚೆಗೆ ತೆಗೆದುಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಾಯಿತು. ಅದೇ ರೀತಿ ಸಾವಾಗ್ತಾ ಇರುವಂಥದ್ದು, ಬಾಣಂತಿಯರ ಸಾವು, ಮಕ್ಕಳ ಸಾವು ಆಗ್ತಾ ಇರೋದು, ಇದ್ರ ಬಗ್ಗೆನೂ ಚರ್ಚೆ ಆಗಬೇಕು ಅಂತ ಆಯಿತು.
ಬಾಣಂತಿ ಸರ್,
ಅದೇ ರೀತಿ ನಮ್ಮ ಮಲೆನಾಡು ಪ್ರದೇಶದ ವಿಚಾರಗಳು ಇಲ್ಲಿ ಬರೋದೇ ಇಲ್ಲ. ನಾವು ಬೆಳಗಾವಿಗೆ ಬಂದ ತಕ್ಷಣ ಎಲ್ಲ ಉತ್ತರ ಕರ್ನಾಟಕ ಅಂತಾರೆ, ನಮ್ಮ ಪಾಡೇನು ಅಂತ ಹೇಳಿದ್ರು. ಅದನ್ನು ಕೂಡ ವಿಧಾನಸಭೆಯಲ್ಲಿ ಚರ್ಚೆ. ಮತ್ತು ಹೆಚ್ಚಾಗಿ ಕರಪ್ಷನ್ ಬಗ್ಗೆ, ಈ ರಾಜ್ಯದಲ್ಲಿ ಯಥೇಚ್ಛವಾಗಿ ಕರಪ್ಷನ್ ಆಗ್ತಾ ಇದೆ, ದುಡ್ಡು ಕೊಡ್ದಿರ ಏನು ಕೆಲಸ ಆಗ್ತಾ ಇಲ್ಲ. ಕಾಂಟ್ರಾಕ್ಟ್ರುಗಳು ಹೋಗಿ ನಮ್ಮ ಏರಿಯಾಗಳಲ್ಲಿ ಕಾಂಟ್ರಾಕ್ಟ್ರುಗಳೇ ಹೋಗಿ ಲಂಚ ಕೊಟ್ಟು ಅನುದಾನವನ್ನು ತರ್ತಾರೆ, ನಮ್ಮ ಶಾಸಕರಿಗೆ ಗೌರವ ಇಲ್ಲ. ಈ ಥರದ ಒಂದು ವಿಚಾರವಾಗಿ ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು ಅನ್ನೋ ಮಾತನ್ನು ತಾರತಮ್ಯದ ಬಗ್ಗೆ ಹೇಳಿದ್ದಾರೆ. ಈಗ ನಾವು ತೀರ್ಮಾನ ಮಾಡಿದ್ದೀರಿ ವಿಧಾನಸಭೆಯಲ್ಲಿ ಈ ತಾರತಮ್ಯ ಆಗಿರೋದ್ರ ಬಗ್ಗೆನೂ, ಅದೇ ರೀತಿ ಕೃಷ್ಣ ಬಗ್ಗೆನೂ ಕೂಡ ಹಲವಾರು ನಮ್ಮ ಎಮ್ ಎಲ್ ಸಿಗಳು ಕೇಳಿದ್ದಾರೆ.
U K U K P ರೈತರು.
ಅದರ ಬಗ್ಗೆ ಅನುದಾನ ಕೊಡ್ತಾ ಇಲ್ಲ, ಅಲ್ಲಿ ಕೆಲಸನೇ ಪ್ರಾರಂಭ ಆಗ್ತಾ ಇಲ್ಲ, ನೀರಿನ ಶೇಖರಣೆ ಆಗ್ತಾ ಇಲ್ಲ, ಮತ್ತು ಯು ಕೆ ಪಿ ಅದೇ ಅದರ ಬಗ್ಗೆನೂ ಕೂಡ ಹೇಳಿದ್ದಾರೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಸಮಸ್ಯೆಗಳೇ, ನೀರಾವರಿ ಸಮಸ್ಯೆ ಇರ್ಬೋದು, ಅಭಿವೃದ್ಧಿ ಕಾರ್ಯದ ಸಮಸ್ಯೆ ಇರ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನಮ್ಮ ಇನ್ಚಾರ್ಜು ಕೂಡ ಬಂದಿದ್ದರು, ಸುಧಾಕರ್ ರೆಡ್ಡಿಯವರು, ಅವರು ಕೂಡ ಮಾತಾಡಿದ್ದಾರೆ.
ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕೂಡ ಮಾತಾಡಿದ್ದಾರೆ. ನಾನು ಇಲ್ಲೇ ಇರ್ತೀನಿ, ಮುಕ್ತವಾಗಿರ್ತೀನಿ, ಯಾರೇ ಬಂದು ಏನೇ ಸಮಸ್ಯೆ ಇದ್ದರೂ ನನ್ನ ಜೊತೆ ಮಾತಾಡ್ಬೋದು, ನಾವೆಲ್ಲ ಒಟ್ಟಿಗೆ ಹೋಗೋಣ, ಯಾವುದೇ ಭಿನ್ನಾಭಿಪ್ರಾಯ ಇನ್ನು ಮುಂದೆ ಇರಬಾರ್ದು, ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆಲ್ಲರೂ ಸಹಮತ ಮಾಡಿದ್ದಾರೆ. ಮತ್ತು ನಮ್ಮ ಕೇಂದ್ರದಿಂದ ಬಂದಂಥ ನಾಯಕರು ಕೂಡ ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ. ಇವತ್ತು ನಡೆದಂಥ ಸಭೆ ಭಾಳ ಮುಕ್ತವಾದಂಥ ಒಂದು ವಾತಾವರಣದಲ್ಲಿ ಸಭೆ ನಡೆದಿದೆ. ಎಲ್ಲರೂ ಸಂತೋಷದಿಂದ ಭಾಗವಹಿಸಿದ್ದಾರೆ. ಮತ್ತು ಮುಂದೆ ಒಟ್ಟಾಗಿ ನಾವೆಲ್ಲರೂ ಕೂಡ ಈ ಕಾಂಗ್ರೆಸ್ಸಿನ ದುರಾಡಳಿತವನ್ನು, ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಸಿಗುವಂಥ ಐದು ದಿನದಲ್ಲಿ ನಮಗೆ, ಯಾಕಂದರೆ ಉತ್ತರ ಕರ್ನಾಟಕದ ಚರ್ಚೆ ಇವೆಲ್ಲ ಇರೋದ್ರಿಂದ ನಿಲುವಳಿ ಸೂಚನೆ ಈ ಥರದ ಸಂದರ್ಭದಲ್ಲಿ ಒಂದು ಐದು ದಿನ ಅವಕಾಶ ಸಿಗ್ಬೋದು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸುವಂಥ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ.
ಸರ್, ಹಾಗೆ ಈ ಸಭೆಗೆ ಪ್ರಮುಖವಾಗಿ ಒಂದು ನಾಲ್ಕೈದು ಜನ ಗೈರಾಗಿರ್ತಕ್ಕಂಥ, ಅಂದ್ರೆ ಎಲ್ಲೋ ಅಧಿವೇಶನದಲ್ಲಿ ಒಂದಷ್ಟು ನಿಮ್ಗೆ ಸಪೋರ್ಟ್ ಸಿಗೋವಂಥದ್ದು ಎಷ್ಟು ಮಟ್ಟಿಗೆ ಅಂತ ಕಡಿಮೆ ಆಗುತ್ತಾ ಅಂತಕ್ಕಂಥ ಒಂದು.
ಇಲ್ಲ, ಅವರು ಕೂಡ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿದ್ದಾರೆ.
ಯಾರ್ಯಾರು ಮಾಡಿದ್ರು ಸರ್?
ಎಲ್ಲರೂ, ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು ಎಲ್ಲರೂ ಕೂಡ ಮಾತಾಡಿದ್ದಾರೆ, ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಅದು ವಿಧಾನಸಭೆ ಅಧಿವೇಶನದಲ್ಲೂ ಮಾತಾಡಿದ್ದಾರೆ. ನಾವು ಬರೋಕೆ ಆಗದ ಆಗೋದಿಲ್ಲ, ಮುಂದಿನ ಇದರಲ್ಲಿ ನಾವು ಬರ್ತೀರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಈಗಲೂ ಕೂಡ ನಮ್ಮ ಅಧ್ಯಕ್ಷರು ಮುಖ್ಯವಾಗಿ ಎಲ್ಲರಿಗೂ ಹೇಳಿದ್ದಾರೆ, ಯಾರ್ಯಾರಿಗೆ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಬಂದು ಮಾತಾಡಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲ ಮುಕ್ತಾಯ ಆಗಿದೆ. ನೋಡ್ತಾ ಇದ್ದೀರಾ, ಈಗ ಇವತ್ತಿನ ಅಸೆಂಬ್ಲಿಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗಿದ್ದೀರಿ ಎಲ್ಲ ವಿಚಾರವಾಗಿಯೂ ಕೂಡ. ಈಗ ಪಂಚಮಶಾಲಿ ಹೋರಾಟದ ಬಗ್ಗೆನೂ ಕೂಡ ತಡೆ ಮಾಡಿದ್ಕೋಸ್ಕರ ನಾವೆಲ್ಲರೂ ಕೂಡ ಪಂಚಮಶಾಲಿ ಸಮುದಾಯದ ಎಲ್ಲ ನಮ್ಮ ಎಮ್ ಎಲ್ ಎಗಳು ಧರಣಿ ಮಾಡಿದಾಗ ನಾವೆಲ್ಲರೂ ಕೂಡ ಅವ್ರ ಜೊತೆ ಧರಣಿಯಲ್ಲಿ ಮಾಡಿದ್ವಿ, ಮಾತಾಡಿದಿರಿ. ಇವತ್ತು ಅದಕ್ಕೆ ಗೆಲುವಾಗಿದೆ. ಇವತ್ತು ನಮಗೆ ಇಡೀ ಸರ್ಕಾರವನ್ನು ಬಗ್ಗು ಬಡಿದು ಗೆಲುವನ್ನು ಸಾಧಿಸಿದಿರಿ, ಅನುಮತಿಯನ್ನು ಸಿಕ್ಕಿದೆ. ಅದೇ ರೀತಿ ನಾಳೆ
ಸರ್, ನಾಳೆ ನೀವೇನಾದ್ರು ನಾಳೆ ನೀವೇನಾದ್ರು ಭಾಗಿಯಾಗ್ತೀರಾ ಸರ್ ಪಂಚಮಸಾಲಿ ಹೋರಾಟ ಬಿಜೆಪಿ?
ಹಾಂ ನಾನು ನಂದು ನಂದು ನಾಳೆ ಇದ್ರ ಬಗ್ಗೆ ವಕ್ಫ್ ಬೋರ್ಡ್ ಬಗ್ಗೆ ಚರ್ಚೆ ಇದೆ. ಅದು ಮುಗಿದ ಮೇಲೆ ನಾನು ಅಲ್ಲಿಗೆ ಹೋಗ್ತೀನಿ. ಫಸ್ಟು ನಾನು ಅದ್ರ ಚರ್ಚೆಯಲ್ಲಿ ಭಾಗವಹಿಸ್ತೀನಿ. ಅದು ಕರೆದಿದ್ದಾರೆ ನನಗೆ, ಸ್ವಾಮೀಜಿಯವರು ಕರೆದಿದ್ದಾರೆ, ನಮ್ಮ ಉಪನಾಯಕರು ಅವರನ್ನು ಕೂಡ ಕರೆದಿದ್ದಾರೆ. ನಾವೆಲ್ಲರೂ ಮುಕ್ತವಾಗಿದ್ದೀರಿ. ನಮ್ಮ ಜನಾರ್ದನ್ ರೆಡ್ಡಿಯವರು ಬಂದಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಹೋಗುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ.
ಸರ್, ಈಗ ಪಂಚಮಸಾಲಿ ಹೋರಾಟ ವಿಚಾರ ಬಂದಾಗ ಈ ಹಿಂದೆ ಬಿಜೆಪಿ ಸರ್ಕಾರ ಪಂಚಮಸಾಲಿ ಹೋರಾಟದ ವಿಚಾರ ಬಂದಾಗ ಈ ಹಿಂದೆ ಬಿಜೆಪಿ ಸರ್ಕಾರ ಏನ್ ಸ್ಪಂದನೆ ಮಾಡಿತ್ತು, ಆ ಸ್ಪಂದನೆ ಸಿಗ್ತಾ ಇಲ್ಲ.
ಹಾಂ ಹೌದು, ಈಗ ಪಂಚಮಶಾಲಿ ಹೋರಾಟಕ್ಕೆ ನಾವೇ ಯಾವುದೇ ಹೋರಾಟಕ್ಕೆ ನಾವು ತಡೆ ಮಾಡಿಲ್ಲ. ಪಂಚಮಶಾಲಿ ಹೋರಾಟಕ್ಕಂತೂ ನಾವು ತಡೆ ಮಾಡಿಲ್ಲ. ಈ ಸರ್ಕಾರ ಟ್ರ್ಯಾಕ್ಟ್ರಲ್ಲಿ ಬರಬಾರ್ದು, ಬಸ್ಸಲ್ಲಿ ಬರಬಾರ್ದು, ನಡ್ಕೊಂಬರಬೇಕು, ಹದಿನೈದು ಕಿಲೋಮೀಟ್ರು ಇವೆಲ್ಲ ತಡೆ ಮಾಡ್ತಾ ಇರೋದು ಭಯ ಬಿದ್ದಿದ್ದಾರೆ. ಪಂಚಮಶಾಲಿ ಹೋರಾಟಕ್ಕೆ ಸರ್ಕಾರ ಭಯ ಬಿದ್ದಿದೆ, ಅದಕ್ಕೋಸ್ಕರ ಇದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಒಂದು ರೀತಿ ತೊಗಲಕ್ಕಾಡಳಿತ, ತೊಗಲಕ್ಕಾಡಳಿತ ಹೋರಾಟವನ್ನು ತಡೆಯುವಂಥದಕ್ಕೆ ಮಾಡಿದ್ರೆ ನಾಳೆ ಏನಾದರೂ ಅನಾಹುತ ಆದರೆ ಅದಕ್ಕೆ ನೇರ ಕಾರಣ ಈ ಸರ್ಕಾರ. ಧನ್ಯವಾದಗಳು.
ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜೊತೆಗೆ ಮಲೆನಾಡು ಕರ್ನಾಟಕದ ಬಗ್ಗೆಯೂ ಚರ್ಚೆಯಾಗಬೇಕು ಎಂದು ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ನಿರ್ಣಯ ಮಾಡಲಾಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಕೆಲ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಗ್ತಾ ಇದೆ. ಮಲೆನಾಡು ಸಮಸ್ಯೆಯ ಬಗ್ಗೆಯೂ ಚರ್ಚೆಯಾಗಬೇಕು ಎನ್ನುವ ಒತ್ತಾಯ ಇದೆ. ಇದನ್ನ ಚರ್ಚೆ ಮಾಡಲಾಗುವುದು ಎಂದರು. Sankalpa Shinde, K N N Kannada, Belagavi.